ಅಯ್ಯೋ ದೇವ್ರೇ, ಕೂಲಿ ನಾಲಿ ಮಾಡಿ ಕೂಡಿಕೊಂಡಿದ್ದ ದುಡ್ಡನ್ನ ಮನೆ ಅಳ್ಳನ ಮಕ್ಕಳು ಹೊತ್ಕೊಂಡು ಹೋದ್ರಲ್ಲಪ್ಪ ದೇವ್ರೇ. ಉಂಡಂಗಲ್ಲ ತಿಂದಂಗಲ್ಲ, ನನ್ನ ಮಕ್ಳಿಗೆ ಒಂದ್ ಜೊತೆ ಬಟ್ಟೆ ಕೊಡಿಸ್ಲಿಲ್ಲ, ಒಂದ್ ಒಡವೆ ಮಾಡಿಸ್ಲಿಲ್ಲ, ಬ್ಯಾಂಕ್ ಅಕೌಂಟ್ನಾಗ ಇಕ್ಕೊಂಡಿದ್ದೆ, ಯಾವರ ಒತ್ಕೊಳ್ಳದೆ ಒಯ್ಬಿಟ್ಟವ್ರೆಲ್ಲಪ್ಪ ದೇವ್ರೇ ಭಗವಂತ.
ಲಸ್ಮಕ್ಕಯ್ಯ, ಇದ್ಯಾಕಕ್ಕ ಹಿಂಗ್ ಬೀದಿಯಾಗ ನಿಂತ್ಕೊಂಡು ಹಿಂಗ್ ಅಳ್ತಿದ್ಯಾ? ಅಕ್ಕೋ, ಯಾಕಕ್ಕ ಏನಾತಕ್ಕ?
ಅಯ್ಯೋ ಏನು ಅಂತ ಹೇಳನ ಪ್ರಮೀಳಮ್ಮ, ಮನೆಗೆ ಇಕ್ಕೊಂಡ್ರೆ ದುಡ್ಡನ್ನ ಯಾರನ್ನ ಕಳ್ತನ ಮಾಡ್ತಾರೆ, ಕದ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾನು ಬ್ಯಾಂಕ್ನಾಗ ತಗೊಂಡೋಗಿ ಇಕ್ಕಿದ್ದೆ. ಐವತ್ತು ಸಾವಿರ ಕಣೆ ಅಮ್ಮಣ್ಣಿ, ಐವತ್ತು ಸಾವಿರ. ನಲವತ್ತೈದು ಸಾವಿರ ರೂಪಾಯಿ ಇತ್ತು. ಮೊನ್ನೆ ದಿನ ಹೋಗಿ ಒಂದು ಐದು ಸಾವಿರ ರೂಪಾಯಿ ಹಾಕಿ ಬಂದಿದ್ದೆ ಬ್ಯಾಂಕಿಗೆ. ಇವತ್ತು ನಮ್ಮ ಅಮ್ಮಣ್ಣಿ ಹೇಳ್ತಾ ಇದ್ದಾಳೆ, ಯಮ್ಮೋ ಐವತ್ತು ಸಾವಿರ ರೂಪಾಯಿನೂ ಯಾರೋ ಓದ್ಕೊಂಡವ್ರ ಕಣಮ್ಮ, ಬ್ಯಾಂಕ್ನಾಗ ಮೆಸೇಜ್ ಬಂದೈತೆ ಮೊಬೈಲ್ಗೆ ಅಂತಾನ ನಮ್ಮ ಅಮ್ಮಣ್ಣಿ ಹೇಳ್ತಾಳೆ. ಯಾರು ಹೊತ್ಕೊಂಡೋದ್ರಪ್ಪ, ಅವ್ರ ಮನೆ ಹಾಳಾಗ್ ಹೋಗ, ಅವ್ರ ವಂಶ ಹಾಳಾಗ್ ಹೋಗ, ಅವ್ರ ವಂಶ ನಿರ್ವಂಶ ಆಗ, ಅವ್ರ ಅಣಗಕ್ಕಿ ಇಕ್ಕ ಬರ್ಬಾರದು ಬರ, ನಮ್ ಶಾಪ್ ಒಳ್ಳೇದ್ ಮಾಡ್ತೈತಿ ಅವ್ರನ್ನ. ಅಯ್ಯೋ ದೇವ್ರೆ, ವರ್ಷ ಎಲ್ಲ ಕೂಲಿ ನಾಲಿ ಮಾಡಿ ಮಳೆ ಅಂಬ್ಲಿಲ್ಲ, ಬಿಸಿಲು ಅಂಬ್ಲಿಲ್ಲ, ಸೋಳೆ ಅಂಬ್ಲಿಲ್ಲ, ಹುಡುಗರು ಬಾಯಿ ಕಟ್ಟಿ ನಾನು ಐವತ್ ಸಾವಿರ ರೂಪಾಯಿ ಬ್ಯಾಂಕ್ನಾಗ ಇಕ್ಕಿರಿ, ಅಲ್ಲೂ ಹೊತ್ಕೊಂಡು ಹೋಗ್ತಾರೆ ಅಂದ್ರೆ ನಾವಿನ್ನೆಲ್ಲಿ ಕಣೆ ಅಮ್ಮಣ್ಣಿ. ಹೇ ಪ್ರಮೀಳಮ್ಮ, ಐವತ್ ಸಾವಿರ ರೂಪಾಯಿ ಕಣಮ್ಮ, ವರ್ಷ ಎಲ್ಲ ದುಡಿಬೇಕಣೆ, ನಾವು ಕೂಲಿ ಮಾಡ್ಬೇಕು, ಹಿಂಗಾದ್ರೆ ಹೆಂಗೆ ಅಮ್ಮಣ್ಣಿ ಮಾಡೋದು?
ಏ ಪ್ರಮೀಳಮ್ಮ, ಇದ್ಯಾಕೆ ಲಸ್ಮಕ್ಕ ಹಿಂಗ್ ಅಳ್ತಾ ಇದ್ದಾಳೆ ಬೀದಿಯಾಗ ನಿಂತ್ಕೊಂಡು? ಹಾ, ಏನಾತಿ ಅವಳಿಗೆ? ಲಸ್ಮಕ್ಕ, ಅಮ್ಮಯ್ಯ, ಏನಾತಮ್ಮ, ಯಾಕೆ ಹಿಂಗ್ ಅಳ್ತಿದೀಯ? ಏ ಪುಟ್ರಂಗಜ್ಜಿ, ಆ ಲಸ್ಮಕ್ಕ ಒಂದ್ ಐವತ್ತು ಸಾವಿರ ರೂಪಾಯಿನ ಬ್ಯಾಂಕ್ನಾಗ ಇಕ್ಕಿತ್ತಂತೆ. ಆ ಅಕೌಂಟ್ನಾಗ ಇದ್ದಿದ್ದ ದುಡ್ಡನೇನ ಯಾರೋ ಓದ್ಕೊಳ್ಳದೆ ಹೋಗ್ಯವ್ರಂತೆ. ಹ್ಞೂ, ಅದಕ್ಕೆ ಗೋಳೋಮ್ ತಳ್ತಾ ಇದ್ದಾಳೆ. ಉಣ್ಣು ಉಂಡಂಗಲ್ಲ, ತಿಂದಂಗಲ್ಲ, ಮಕ್ಳಿಗೆ ಬಟ್ಟೆ ಬರೆ ಕೊಡಿಸ್ದಂಗಲ್ಲ, ಒಡವೆ ಮಾಡಿಸ್ದಂಗಲ್ಲ, ಐವತ್ತು ಸಾವಿರ ರೂಪಾಯಿ ಕಳ್ತನ ಆಗಿಬಿಟ್ಟೈತಿ, ಏನು ಮಾಡೋದು ಎತ್ ಮಾಡೋದು ಅಂತಾನ ಗೋಳೋಮ್ ತಳ್ತಾ ಇದ್ದಾಳೆ. ಹೆಂಗ್ ಹೊತ್ಕೊಂಡೋದ್ರು ಏನೋ ಗೊತ್ತಿಲ್ಕಂಡು ಪುಟ್ರಂಗಜ್ಜಿ. ಹ್ಞೂ, ಐವತ್ತು ಸಾವಿರ ರೂಪಾಯಿ ಬ್ಯಾಂಕ್ನಾಗ ಇದ್ದಿದ್ನೇ ಹೊತ್ಕೊಂಡೋಗ್ಯವ್ರ ಲೆಕ್ಕ ಹಾಕು.
ಇದೊಳ್ಳೆ ಚಂದ ಕತ್ಕಣೆ ಪ್ರಮೀಳಮ್ಮ. ಹಾ, ಯಾಲ ಯಾಲ ನೋಡು, ಮನೆಗಿದ್ರೆ ಅದ್ವಾ ನಾಲ್ಕೈದು ದುಡ್ಡು ಯಾರನ್ನ ಒತ್ಕಿತ್ಕೊಂಡು ಹೋದವರು ಅಂತ ನಾವೆಲ್ಲ ತಾಂಡೋಗ್ ಬ್ಯಾಂಕ್ನಾಗ ಇಕ್ಕಿರೆ ಬ್ಯಾಂಕ್ನಾಗೆ ಕಳ್ತನ ಆಕೈತಿ ಅಂತಂದ್ರೆ ಹೆಂಗೆ ಅಮ್ಮಣ್ಣಿ ಇದು? ಏ ತಗಿನೇನು ಆ ಈ ಇದನ್ನ ಏನು ಐತಮ್ಮ ಇದ್ರ ಕೈವಾಡ. ಹ್ಞೂ, ಬ್ಯಾಂಕ್ನಾಗ ಹೆಂಗೆ ಅಮ್ಮಣ್ಣಿ ಕಳ್ತನ ಮಾಡ್ತಾರೆ?
ನನಗೂ ಅದೇ ಕಣ್ ಪುಟ್ರಂಗಜ್ಜಿ, ಬ್ಯಾಂಕ್ನಾಗ ಹೆಂಗ್ ಹೊತ್ಕೊಂಡು ಹೋಗ್ತಾರ ದುಡ್ಡ? ಏನೋ ಆಗೈತೆ ಪುಟ್ರಂಗಜ್ಜಿ ಇದ್ರಾಗೆ.
ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಪುದು ಭಲೆ, ಈ ಜಗದೊಳೆನಗೆ ಬೇರೆ ಸಾಟಿ ಕಾಣೆ.
ಮುತ್ತು ರತ್ನಗಳಿಂದ ಕೆತ್ತಿಸಿದ ಈ ಮನೆ, ಮುತ್ತು ರತ್ನಗಳಿಂದ ಕೆತ್ತಿಸಿದ ಈ ಮನೆ, ಗಂಧದ ಸಾಮಾನುಗಳು, ನೀಲಿ ಪಚ್ಚೆ ಪದಕಗಳು, ಭೂಮೇದಿಕ ವೈಡೂರ್ಯ ಥಳ ಥಳನೆ ಹೊಳೆಯುವ ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಪುದು ಭಲೆ, ಈ ಜಗದೋಳೆನಕ್ಕೆ ಬೇರೆ ಸಾಟಿ ಕಾಣೆ. ಯಾರಲ್ಲಿ ಸೀನಪ್ಪ ಮಹಾರಾಜರು ರಾಜಗಾಂಭೀರ್ಯದಲ್ಲಿ ನಡೆದು ಬರುವಾಗ ಯಾರೂ ಕಾಣುತ್ತಿಲ್ಲವಲ್ಲ. ಏ ಯಾವನು ಬರ ಇಲ್ಲಿ.
ತಿನ್ಮಮ್ಮ ತಿನ್ಮಮ್ಮ, ಅಲ್ಲಿ ಪುತ್ಲಂಗದ್ಲಿ ನಿನ್ನ ತಲಿತೈತೆ. ಹ್ಮ್, ಅಲ್ಲಿ ಯಾವ್ದೋ ಅದೇ ಲತ್ಮಕ್ಕ ಲತ್ಮಕ್ಕ ಐವತ್ತಾಪ ಯಾವ್ದೋ ಒತ್ತೋದಂತೆ ಪುತ್ಲಂಗದಿ ಕದೀತತೆ. ಬಾ ತಿಮ್ಮಮ್ಮ ತಿಮ್ಮಮ್ಮ, ದಪ್ಪ ಬಾ.
ಏಯ್ ನೆಟ್ಟಗ್ ಮಾತಾಡ ಮಗು. ಓ ತಿಲಿಲಿಲಿಂಗ್ ತಿಲಿಲಿಲಿಲಿಂಗ್ ಅಂತೆ ನೆಟ್ ಹೇಳೋದೇನು?
ಏ ಸೀನಪ್ಪ, ನಿಮ್ಮ ಅಮ್ಮಯ್ಯ ಕರಿತಿತ್ತು ಕಳ್ಳ, ಅಲ್ಲಿ ಹೋಗಲ್ಲ.
ಯಾಕಣ ಸುಮ್ ಸುಮ್ಮನೆ ಕರೀತೈತಿ ನಮ್ಮಮ್ಮಯ್ಯ? ಯಾಕೆ ಅಂತಿ? ಈ ಮಗ ಬಂದು ಯಾಕೆ ಕಿಲಿಲಿಲಿಲಿಂಗ್ ಕಿಲಿಲಿಲಿಲಿಂಗ್ ಅಂತ ಐತಿ, ನಂಗೆ ಅರ್ಥ ಆಗ್ತಿಲ್ಲ. ಯಾಕೆ ಹೇಳೋಣ? ಏನನ್ನ ಎಮರ್ಜೆನ್ಸಿನ?
ಎಲೇ ಅದು ಯಾತ ಹೇಳ್ತಿತ್ತಪ್ಪ, ಲಸ್ಮಕ್ಕುಂದ್ ಯಾರ ಒಂದು ಐವತ್ತು ಸಾವಿರ ರೂಪಾಯಿ ದುಡ್ಡು ಹೊತ್ಕೊಂಡೋಯವ್ರಂತೆ ಬ್ಯಾಂಕ್ನಾಗ ಕಿಕ್ಕಿದ್ದ, ಹಂಗೆ ಹಿಂಗೆ ಅಂತಿತ್ತು. ಆಟೋತ್ಗೆ ಹುಡುಗ್ರಿ ನಮ್ಮ ಸೀನಪ್ಪನ್ ಕರ್ಕೊಂಬರ್ರಿ ಅಂತು. ನಾನು ಇಲ್ಲ ನಡ್ಕೊಂಡು ಹೋಗ್ತಿದ್ನಲ್ವೇ, ಹಂಗೆ ಹೇಳ್ದೆ. ಹೋಗ ಎಲೆ ಅಯ್ಯಮ್ಮಂತೂ ಗೋಳೋ ಅಂತ ಅಳ್ತಾ ಇದ್ದಾಳೆ ಲಸ್ಮಕ್ಕ, ಅದೇನು ಕೇಳೋಗ ಹೋಗಿ.
ದುಡ್ಡು ಹೊದ್ಕೊಳ್ಳ ಅವ್ರಿ. ಓಹೋ, ಹಂಗಾರೆ ನಾನು ಹೋಗ್ಲೇಬೇಕಣ ಪೋಲ್ಗೆ, ಏನಾಗೈತಿ ವಿಚಾರಿಸ್ಬೇಕು. ಏ ಬರೋಣ, ಹೋಗಿ ಬರೋಣ, ನೀನು ಹೋಗ್ತೀನಿ. ಅಮ್ಮ ಪುಟ್ರಂಗಮ್ಮ ಜಗನ್ಮಾತೆ, ನಮ್ಮನ್ನು ಅತಿ ತುರ್ತಾಗಿ ಕರೆಸಿದ ಕಾರಣವೇನು ಬೇಳಬೇಕಮ್ಮ ಮಾತೆ ಭುವನ ವಿಖ್ಯಾತೆ. ಲೇ ಪಾಪ ಶೀನಪ್ಪ, ಅಂದ್ ನೋಡ್ಲಾ, ಈ ಅಮ್ಮಣ್ಣಿ ಲಸ್ಮಕ್ಕ ಒಂದು ಐವತ್ತು ಸಾವಿರ ರೂಪಾಯಿನ ಬ್ಯಾಂಕ್ನಾಗ ಕಿಕ್ಕಿದ್ಲಂತೆ ತಗೊಂಡೋಗಿ. ಕೂಲಿ ಮಾಡಿದ್ದು, ಗೃಹಲಕ್ಷ್ಮಿ ಬಂದಿದ್ದು, ಅದು ಇದನ್ನೆಲ್ಲನ ಬ್ಯಾಂಕ್ನಾಗೆ ಬಿಟ್ಟಿದ್ಲಂತೆ. ಒಂದು ಐವತ್ತು ಸಾವಿರ ರೂಪಾಯಿ ದುಡ್ಡಾಗಿತ್ತಂತೆ. ಇದ್ಕಿದ್ದಂಗೆನ ಐವತ್ತು ಸಾವಿರ ರೂಪಾಯಿನ ಯಾರ ಕಳ್ತನ ಮಾಡ್ಯವ್ರಂತೆಲ್ಲ ಬ್ಯಾಂಕ್ನಾಗ ಇದ್ದಿದ್ದ? ಬ್ಯಾಂಕ್ನಾಗ ಇದ್ದಿದ್ದು ಯಾರನ್ನ ಕಳ್ತನ ಮಾಡ್ತಾರಲ್ಲ ಪಾಪ. ಹಾಂ, ಹೇಳಪ್ಪ, ಅದು ಏನಾಗೈತೆ? ಏ ಸುಮ್ಮನಿರಮ್ಮ ನೀನು. ಬ್ಯಾಂಕ್ನಾಗ ಯಾರು ಕಳ್ತನ ಮಾಡ್ತಾರೆ? ಏನು ಕಳ್ತನ ಮಾಡಿಲ್ಲ. ಈ ಅಮ್ಮನೆ ದುಡ್ಡು ಬಿಡಿಸ್ಕೊಂಡು ನಾಟಕ ಆಡ್ತಾ ಇದ್ದಾಳೆ. ಏ ಲಕ್ಷ್ಮಕ್ಕ, ಬೈಲಿ ದುಡ್ಡು ಬಿಡಿಸ್ಕೊಂಬ ಇದೆ ತಾನೆ, ನೀನೇ ಹೋಗಿ. ನನ್ನ ಮಕ್ಕಳ ಆಣೆಗೂ ನಾನು ಬಿಡಿಸ್ಕೊಂಡ್ ಬಂದಿಲ್ಲ ಕಾಣ್ತೀನಿ ಅಣ್ಣಯ್ಯ. ಹ್ಞೂ, ನಮ್ಮ ತಾಯಣಗೂ ಮೊನ್ನೆ ದಿನದಿಂದ ಹೋಗೊಂದು ಅಯ್ಯೋ ಐದು ಸಾವಿರ ರೂಪಾಯಿ ದುಡ್ಡು ಇಕ್ ಬಂದೆ. ನಲ್ವತ್ತೈದು ಸಾವಿರ ರೂಪಾಯಿ ಇತ್ತು. ಬ್ಯಾಂಕ್ ಚೆಕ್ ಮಾಡಿದ್ರೆ ಅಲ್ಲಿ ಜೆರಾಕ್ಸ್ ಹಾಕ್ಯಂಡ್ ಕೊಟ್ರು.
ಐದು ಸಾವಿರ ರೂಪಾಯಿ ಈಗ ಐವತ್ತು ಸಾವಿರ ರೂಪಾಯಿ ಮಾಡಿ ಬಿಟ್ಟು ಬಂದೆ ಅಲ್ಲಿ. ಇವತ್ತು ನೋಡಿ ನಮ್ಮ ಅಮ್ಮಣ್ಣಿ ಹೇಳ್ತಾಳೆ ಮೆಸೇಜ್ ಬಂದೈತಂತೆ, ಐವತ್ತು ಸಾವಿರ ರೂಪಾಯಿ ಯಾರೋ ಓದ್ಕೊಂಡು ಹೋಯವ್ರಿ ಅಂತಾನ. ನಾವೆಲ್ಲಿ ಬಿಡಿಸ್ಕೊಂಡೇ ಇಲ್ಲ, ಯಾರೋ ಕಳ್ತನ ಮಾಡ್ಯವ್ರು ತಾನೆ.
ಏ ಏ ಹೇಳಬೇಡ ಸುಮ್ಮನಿರು ಲಸ್ಮಕ್ಕೋ, ಹೇಳ್ತೀನಿ ಕೇಳು, ಹೇಳ್ಬೇಡ ಸುಮ್ಮನಿರು. ಅಲ್ಲ, ನಿನ್ ಯಾರನ್ನ ಫೋನ್ ಮಾಡಿದ್ರ? ನಿಮ್ಮ ಅಮ್ಮಣ್ಣಿ ಇಲ್ದಾಗ ನಿನ್ ಮನೆ ಮನೆದಾಗ ಒಬ್ಬಳೇ ಇದ್ದಲ್ಲ, ಅವಾಗ ಯಾರನ್ನ ಫೋನ್ ಮಾಡಿದ್ರ? ಫೋನ್ ಮಾಡಿ ನಿನ್ ತಗೆ ನಂಬರ್ ಕೇಳಿರ? ಮೆಸೇಜ್ ಬಂದೈತೆ, ಆ ಮೆಸೇಜ್ನಾಗಿರೋ ನಂಬರ್ ಹೇಳು ಅಂತ ಕೇಳಿರ ಲಸ್ಮಕ್ಕ? ಹಾ,
ಯಾರು ಮಾಡಿಲ್ಲ ಕಣ್ಸಿನಣೆ. ಓ ನೆನ್ನೆ ದಿನ ಮಧ್ಯಾಹ್ನದಾಗ ಮಾಡಿದ್ರು. ಅದೇ ನಮ್ಮ ಅಮ್ಮಣ್ಣಿ ಹಾಸ್ಟ್ಲಿಗೆ ಸೇರ್ಕೊಂಡವಳಲ್ವೇ, ಹಾಸ್ಟ್ಲದ ಯಾತನ ಡೀಟೇಲ್ ಎಲ್ಲ ತಗೋಬೇಕಣಮ್ಮ, ನಿಮ್ಮ ಮಗಳದು ಫೋನ್ಗೆ ಒಂದು ಮೆಸೇಜ್ ಬಂದೈತೆ, ಆ ನಂಬರ್ ಬಂದೈತೆ, ಅದನ್ನ ಹೇಳು ಅಂತನ ಹಾಸ್ಟ್ಲರ್ ಫೋನ್ ಮಾಡಿದ್ರು. ನನ್ನ ನಂಬರೇ ಕೊಟ್ಟಿದ್ದೆ, ನಮ್ಮ ಅಮ್ಮಣ್ಣಿ ತೆಗೆ ಫೋನ್ ಇಲ್ವಲ್ಲ, ಅದಕ್ಕೆ ಇಬ್ರು ಒಂದೇ ಫೋನ್ನಾಗ ನೋಡ್ಕೊಂತಿದ್ದು, ಅದಕ್ಕೆ ನನ್ನ ನಂಬರೇ ಕೊಟ್ಟಿದ್ದೆ. ಅವು ಫೋನ್ಗೆ ಒಂದು ಮೆಸೇಜ್ ಬಂದಿತ್ತು, ಅದನ್ನ ಹೇಳಿದ್ದೆ. ಅಷ್ಟು ಬಿಟ್ಟು ಯಾರು ಏನು ಫೋನ್ ಮಾಡಿದ್ ಕಣ್ಸಿನಣ್ಣಯ್ಯ?
ಏ ಏ ಏ ಲಸ್ಮಕ್ಕ, ಎಂತ ಕೆಲಸ ಮಾಡಿದೆ ಲಸ್ಮಕ್ಕ ನೀನು, ಎಂತ ಕೆಲಸ ಮಾಡಿದ್ಯ ನೋಡು. ಥೋ ಹೋಗತ್ತ ಓದ್ತು ನಿಂದ ಐವತ್ತು ಸಾವಿರ ರೂಪಾಯಿ ಉಣ್ಣಂಗಲ್ಲ ತಿನ್ನಂಗಲ್ಲ ಓದ್ ಬಿಡು. ಏ ಲಸ್ಮಕ್ಕ, ಅವರು ಫೋನ್ ಮಾಡಿ ನಿಂತ ಓ ಟಿ ಪಿ ತಗೊಂಡವ್ರೆ. ಓ ಟಿ ಪಿ ಅಂತಂದ್ರೆ ಒನ್ ಟೈಮ್ ಪಾಸ್ವರ್ಡ್ ಅಂತ. ಅದು ನಾಯ್ಕಿ ಬಿಟ್ರೆ ನಿನ್ ಬ್ಯಾಂಕ್ನಾಗಿರೋ ದುಡ್ಡೆಲ್ಲ ಕಳ್ತನ ಮಾಡಬಹುದು. ಹಾ, ಅಯ್ಯೋ ದಡ್ಡಿ, ಯಾರ್ಗನ ಕೇಳಬೇಕು ತಾನೆ. ಓತು ಬಿಡು ನಿಂದ ಐವತ್ತು ಸಾವಿರ ರೂಪಾಯಿ ಉಣ್ಣಂಗಲ್ಲ ತಿನ್ನಂಗಲ್ಲ, ಬ್ಯಾಂಕ್ನಾಗ ಇದ್ದಿದ್ದ ದುಡ್ಡೆಲ್ಲ ದೋಸ್ಕೊಂಡವ್ರಿ. ನಿನ್ನ ಮಗಳು ಹಾಸ್ಟ್ಲಿಂದ ಏನು ಫೋನ್ ಮಾಡಿಲ್ಲ ಅವರು? ಕಳ್ಳನ ಮಕ್ಕಳು ಯಾರನ್ನ ಮಾಡಿರೋ ಕೆಲಸ ಇದು. ಹಾ, ನೀನ್ ಯಾಕೆ ಹೇಳಕ್ ಹೋದೆ? ಥೋ ಹೋಗತ್ತಾಯಿಸ್ಗೆ.
ಓ ಟಿ ಪಿ ಹಂಗಂದ್ರೆ ಏನ್ ಸಿನಣ್ಣಯ್ಯ? ನಾನು ಬ್ಯಾಂಕ್ನಾಗ ದುಡ್ಡಿಗೆ ಬಂದಿದ್ದೀನಿ, ಇಲ್ಲಿ ಹೆಂಗ್ ಕಳ್ತನ ಮಾಡ್ತಾರೆ? ಹಾ, ಯಾತಪ್ಪ ಈ ಕಾಲ ಏನು ಅರ್ಥ ಆಗ್ತಿಲ್ಲ ನನಗೆ. ಐವತ್ತು ಸಾವಿರ ರೂಪಾಯಿ ಸಿನಣ್ಣಯ್ಯೋ, ಏನಾರ ಮಾಡು, ಹ್ಞೂ ಏನಾರ ಮಾಡಿ ಕೊಡ್ತೀನಣ್ಣಯ್ಯ, ನಿನ್ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ.
ಏ ಏ ಏ ಲಸ್ಮಕ್ಕ, ಹೇಳ್ತೀನಿ ಕೇಳು, ಈ ಓ ಟಿ ಪಿನೂ ಒಂಥರ ಸೈನ್ ಇದ್ದಂಗೆನ. ಹಾ, ನೀನ್ ಬ್ಯಾಂಕ್ನಾಗ ಹೋಗಿ ಹೆಂಗ್ ಸೈನ್ ಹಾಕಿರ್ ದುಡ್ಡು ಕೊಡ್ತಾರೋ, ಆನ್ಲೈನ್ನಾಗೆ ಸೈನ್ ಇದು ಅಂತಾರ O T P. O T P ಅಂದ್ರೆ ಒನ್ ಟೈಮ್ ಪಾಸ್ವರ್ಡ್. ಅದನ್ನ ಯಾರಿಗಾನ ಹೇಳ್ಬಿಟ್ಟವ್ರೆ ಅಂತಂದ್ರೆ ನೀನ್ ಅಕೌಂಟ್ನಾಗಳು ದುಡ್ಡೆಲ್ಲ ದೋಸ್ಕೊಳ್ಳದೆ ಹೋಗಿ ಬಿಡ್ತಾರ ಕಣಮ್ಮು. ಯಾಕೆ ಕೊಡಕ್ ಹೋದೆ ನೀನು? ಥೋ ಹೋಗತ್ತ ಇಷ್ಕೆ. ಏನ್ ಗೊತ್ತಾ,
O T P ಕೊಟ್ಟಿದ್ದ ಅಂತಂದ್ರೆ ಹ್ಞೂ ತಗೊಳಪ್ಪ, ನಂದು ಒಪ್ಪಿಗೆ ಕೊಟ್ಬಿಟ್ಟಿದ್ದೀನಿ, ನನ್ನ ಅಕೌಂಟ್ನಾಗ ಉಳ್ದು ಯಾತನ ಮಾಡ್ಕೊಂಡು ಹೋಗು ಅಂತ ಅರ್ಥ ಅದು. ಯಾರಿಗೂ ಒ ಟಿ ಪಿ ಗಿ ಟಿ ಪಿ ಕೊಡಬೇಡ, ನಿಮಗೆ ಗೊತ್ತಾಗಲ್ಲ. ಇದನ್ನೆಲ್ಲ ಯಾಕೆ ಮಾಡಿರೋಪ್ಪ? ಥೋ, ಎಲ್ಲ ಡಿಜಿಟಲ್ಲು ಡಿಜಿಟಲ್ಲು ಅಂತಾರೆ ಹೊಡೆದು ಬಿಟ್ರು ಎಲ್ಲ ಈಗ ಹಿಂಗೆ ಆಗ್ಬಿಟ್ಟೈತಿ. ಓದಕ್ಕೂ ಬರೆಯೋಕ್ಕೂ ಬರ್ದಾರೆ ಏನು ಮಾಡ್ತಾರೆ? ಹಾ, ಎಲ್ಲ ನನ್ನಂತಾರೆ ನಾಲ್ಕು ಅಕ್ಷರ ಕಲ್ತ್ಕೊಂಡಿರೋರು ಮೊಬೈಲ್ ಗಿಬೈಲ್ ಇಕ್ಕೊಂಡು ಹಾ ಹಿಂಗೆ ನೋಡ್ಕೊಂತೀವಿ. ಓದಕ್ಕೂ ಬರ್ದ ಬರೆಯೋಕ್ಕೂ ಬರದಾರೆ ಏನು ಮಾಡ್ತಾರೆ? ಏ ಲಸ್ಮಕ್ಕ ಹೇಳ್ತೀನಿ ಕೇಳಿಸ್ಕೊಳ್ರಿ, ಏ ಪ್ರಮೀಳಮ್ಮ ಯಮವ್ ಎಲ್ಲರಿಗೂ ಹೇಳ್ತೀನಿ ಕೇಳಿಸ್ಕೊಳ್ರಿ. ಯಾರೇ ಫೋನ್ ಮಾಡಿದ್ರು ಒ ಟಿ ಪಿ ಮಾತ್ರ ಕೊಡಕ್ ಹೋಗ್ಬೇಡ್ರಿ. ಪರಿಚಯ ಇದ್ದರಿಗೆ ಮಾತ್ರ, ಪರಿಚಯ ಇದ್ದವ್ರಿಗೂ ಕೊಡಕ್ ಹೋಗ್ಬೇಡ್ರಿ. ನನ್ನ ಪ್ರಕಾರ ಹೇಳಿದ್ರೆ ಯಾರಿಗೂ ಕೊಡಕ್ ಹೋಗ್ಬೇಡ್ರಿ. ನೋಡ್ರಲ್ಲಿ ಐವತ್ ಇನ್ನೊಂದು ಬ್ಯಾಂಕ್ನವ್ರು ಯಾವತ್ತು ಒ ಟಿ ಪಿ ಕೇಳಲ್ಲ. ಲಸ್ಮಕ್ಕ ಹೇಳ್ತೀನಿ ಕೇಳು, ಯಾವ ಬ್ಯಾಂಕ್ನವರು ಫೋನ್ ಮಾಡಿ ನಿಮ್ಮ ನಂಬರ್ ಒಂದು ಒ ಟಿ ಪಿ ಬಂದೈತಿ ಹೇಳ್ರಿ ಅಂತ ಯಾರು ಕೇಳಲ್ಲ, ಕಳ್ಳನ ಮಕ್ಕಳೇ ಕೇಳೋದು. ಹೇಳ್ತೀನಿ ಕೇಳ್ರಿ. ಹಾ, ದುಡ್ಡು ಹೋಗಿ ಬಿಡ್ತು ಕಣ ಲಕ್ಷ್ಮಕ್ಕ, ನಿಂದು ಕದ್ಕೊಂಬಿಟ್ಟವ್ರಿ. ಅಲ್ಲ ಕಣ್ಸೀನಣ್ಣಯ್ಯ, ಹಾ ಯಾತು ತಿಳು ಗಗ್ನನ್ ಮುಂಡೆ ಹುಟ್ಟು ನಮ್ಗೆ ಏನ್ ಹಿಂಗ್ ಮಾಡ್ಬಿಟ್ರಲ್ಲ ಇವ್ರು, ಏನ್ ಮಾಡೋದು ಸೀನಣ್ಣಯ್ಯ ನಾನೀಗ?
ಪಾಪ ಸೀನಪ್ಪ, ಇದೇನಪ್ಪ ಹಿಂಗಾಗಿ ಬಿಡ್ತು? ಹಾ, ಹಂಗಾರೀಗ ಲಸ್ಮಕ್ಕನ್ ದುಡ್ಡು ಸಿಗಲ್ವೇ? ಹಂಗಾರೆ ಒತ್ಕೊಂಡು ಹೋಗ್ಬಿಟ್ಟವ್ರೆ.
ಹೂ ಕಣಮ್ಮೋ, ಇದು ಒಳ್ಳೆ ಕಾಲ ಅಲ್ಲ, ಇದು ಕೆಟ್ಟ ಕಾಲ. ಹಾ, ಏನ್ ಗೊತ್ತಾ, ನಾಲ್ಕು ನಂಬರು ಆರು ನಂಬರು ಬರ್ತವೆ ಮೆಸೇಜ್ಗೆ ಒ ಟಿ ಪಿ ಅಂತನ. ಅದನ್ನ ಹೇಳ್ಬಿಟ್ರು ಮುಗಿದೋತು, ಎಲ್ಲ ದುಡ್ಡು ಹೊತ್ಕೊಂಡು ಹೋಗ್ತಾರೆ. ಅದಕ್ಕೆ ಹುಷಾರಾಗಿರ್ಬೇಕು. ಹಾ, ಯಾರೇ ಫೋನ್ ಮಾಡಲಿ, ಯಾರೇ ಇದನ್ನ ಮಾಡಲಿ, ನಮ್ಮ ಸಂಬಂಧಿಕರು ಮಾಡಿದ್ರು ಒ ಟಿ ಪಿ ಕೊಡಕ್ ಹೋಗ್ಬಾರ್ದು. ಯಾಕೆಂದ್ರೆ ನಮಗೆ ಗೊತ್ತಾಗಲ್ಲ. ಒ ಟಿ ಪಿ ಬರ್ಬೇಕಾದ್ರೆ ಮೆಸೇಜ್ ಬರ್ತೈತೆ ಒಂದು ಮೇಲೆ, ಅದನ್ನ ಓದಿ ಕೊಡ್ಬೇಕು. ಕೊಟ್ರೆ ನಿಮಗೆ ಗೊತ್ತಾಗಲ್ಲ. ಏನ್ ಮಾಡ್ತೀರ, ಯಾವ್ದ ಬಂತು ನಮ್ಮ ಅಮ್ಮಣ್ಣಿಗೆ ಒಳ್ಳೇದಾಗ್ಲಿ, ನಮ್ಮ ಅಮ್ಮಣ್ಣಿಗೆ ಹಾಸ್ಟ್ಲು ಸೀಟ್ ಸಿಗ್ಲಿ, ಕಾಲೇಜ್ನಾಗ ಚಂದಕ್ಕೆ ಓದ್ಲಿ ಅಂತ ಹೇಳ್ಬಿಟ್ಟು ಹಿಂಗೆ ಕೊಟ್ಬಿಟ್ಟವಳು ಲಸ್ಮಾಕಿ. ಇವಾಗ ಈಗ ನೋಡು, ಅಂಬೋ ಅಂತ ಓದ್ತಲ್ಲ ಐವತ್ತು ಸಾವಿರ ರೂಪಾಯಿ ಉಂಡೆಲೆ ನೆಕ್ಕೊಂಡು ಹೋದಂಗೆ. ಥ, ಹೊರತ ಇಷ್ಕಿ.
ಹಂಗಾರೆ ಏನು ಮಾಡಕ್ ಬರಲ್ವಲ್ಲ ಸೀನಪ್ಪ ಇವಾಗ? ಹಾ, ಹಂಗಾರೆ ದುಡ್ಡು ಕಳ್ಕೊಂಡವ್ರು ಹಂಗೆ ಸುಮ್ಮನಿರೋದೇನೆ? ಹಂಗಾರೆ ಏನು ಮಾಡಕ್ ಬರಲ್ವೇನಪ್ಪ ನೀನು? ಹಾ
ಯಮ್ಮ ತಡಿ ಅಂದ್ರೆ ಒಟ್ಟು ನೋಡೋಣ. ಈಗ ಹೋಗಿರೋ ದುಡ್ಡು ಅಷ್ಟು ಸುಲಭನಾಗೆ ಸಿಗಲ್ಲ. ನಾವು ಹೆಂಗನಾಗಲಿ ಅಂತ ಹೋಗ್ಬಿಟ್ಟು ಒಂದು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಣ. ಅವರು ಸೈಬರ್ ಕ್ರೈಮ್ನವರು ಏನೋ ವ್ಯವಸ್ಥೆ ಮಾಡ್ತಾರೆ ನೋಡೋಣ. ಹ್ಞೂ ಅಂದ್ರೆ ರಪ್ಪನ್ ಮಾತ್ರ ದುಡ್ಡು ಸಿಗಲ್ಲ, ಲೇಟ್ ಆಗ್ತೈತೆ. ಏ ಲಸುಮಕ್ಕ,
ಬೈಲಿ ಪೊಲೀಸ್ ಸ್ಟೇಷನ್ ಒಂದು ಕಂಪ್ಲೇಂಟ್ ಕೊಟ್ಟು ಬರೋಣ, ನೋಡೋಣ ಏನಂತಾರ ಅವರು.
ಆಚೆ ನಾಣೆ ಪೊಲೀಸ್ ಸ್ಟೇಷನ್ ತಕ ಹೋಗೋದ್ ನಡೀರಿ. ಐವತ್ತು ಸಾವಿರ ಕಟ್ತೀರಯ್ಯ ನನ್ನ ಮಗಳು ಯಾಮೋ ಕಾಲೇಜ್ನಾಗೆಲ್ಲ ಅಂತ ಡ್ರೆಸ್ ಇಕ್ಕೊಂಬತ್ತಾರ, ನಾನು ಅಂತ ಇಕ್ಕೊಂಡು ಹೋಗ್ಬೇಕು ಚಂದಕ್ಕಿರವ ಅಂತಂದ್ರೆ ಏಯ್ ಮುಚ್ಕಂಗು ಕಳಮಣಿ, ದುಡ್ಡಿಲ್ ಕಾಸಿಲ್ಲ ನಿಂದ್ರ ಇದೊಂದು ಡ್ರೆಸ್ ಬೇರೆ ತಾಬೇಕು ಅಂತ ಹೇಳ್ಬಿಟ್ಟು ಏನೂ ಕೊಡಿಸ್ತಿರ್ಲಿಲ್ಲ. ಈಗ ನೋಡಿರೆ ಉಂಡ್ ಗುಂಡೆನೇ ಹೊತ್ಕೊಂಡು ಹೋಗ್ಯವ್ರೆ ಐವತ್ತು ಸಾವಿರ. ಏನ್ ಮಾಡೋದ್ ಸಿರಣ್ಣಯ್ಯೋ.
ಆತು ಆತು ನಡಿ, ಅಳಬೇಡ, ಏನೋ ಒಂದು ವ್ಯವಸ್ಥೆ ಮಾಡೋಣ ನಡಿ.